ಹ್ಞೂ.
ಓಪನ್ ಎರಡು ಮೂರು ಸತಿ ಹಾಕಿದ್ದೀನಿ. ಪಿನ್ ಬರೋಲ್ಲ, ಬ್ಯಾಂಕಿಂಗ್ ಅದೇನೋ.
ಗಿಡ ಡ್ಯಾನ್ಸ್ ಹಿಡಿಯ.
ಏನ್ ಹೇಳ್ತಾನ?
कौन है ये लोग? कहां से आते हैं?
ಮೂವತ್ತು ನಿಮಿಷ ಆಗೋಣ.
ಜಾಕಿ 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 ಜಾಕಿ.
ಮೂವತ್ತು ನಿಮಿಷ ಆಗೋಣ ಬರ್ತದೆ.
ನೀ ಯಾರು?
ಮೂವತ್ತು ನಿಮಿಷ ಆಗಿಂದ ಬರ್ತಂತ.
ಹ್ಞೂ.
ಅರ್ಧ ತಾಸ
ಯಾರು?
ಹ್ಞೂ.
ಯಾರು ಬರ್ತಾರ ರೋಮರ್ಯ ಮನಿ. ಅಲ್ಲ, ಇವನ ಯಾರು ಇವ?
ಒಂದ್ ತಾಸ.
ಯಾರ್ಯಾರು ಬರ್ತಾರೆ?
ಮತ್ತ?
ಇನ್ನ
ಎಲ್ಲ ನೋಡಿ.
ಹಲೋ.
ಇವನಿಗೆಲ್ಲ ನೋಡಿರಿ.
ಕಿನ್ಯಾ ಟೆಕ್ನಾಲಜಿ.
ಏ, ಫೋನ್ಪೇ ಸಾವಿರ ರೂಪಾಯಿ ಫೋನ್ಪೇ ಅಂತ.
ಚಪ್ಪಲಿ.
ಹ್ಞೂ, ಡಾಲರ್. ಹಾಂ, ಏಟ್ ಜೀರೋ ನಂಬರ್.
ಅಲ್ಲ, ಇವನ ಯಾರು ಬರ್ತಾರ ಬರ್ರಿ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ಹೊಂಟಿ ಹೋಗಿಡ. ಟೆಕ್ನಾಲಜಿ ನೀನು ಟೆಕ್ನಾಲಜಿ ಅಲ್ಲ. ಇವ್ರು ದಿಗ ಎಡಿಟ್ಗೋಸ್ಕರ ಯಾವ ಆ್ಯಪ್ ಇದು?
ಕ್ಯಾಪ್ ಕಟ್.
ಕ್ಯಾಪ್ನಾಟ್ ಅಲ್ಲ, ಕ್ಯಾಪ್ನಾಟ್ ಅದು.
ಅಯ್ಯೋ, ಕ್ಯಾಪ್ ಕಟ್.
ಕ್ಯಾಪ್ನಾಟ್ ಅದು.
ಇಬ್ರು ಉಲ್ಟಾ ಆಡತ್ತಾರ.
ಮತ್ ನಾ ಏನಂದೆ?
ಕ್ಯಾಪ್ನಾಟ್.
ಚೂ ಬೋಲ್ಬೇಕು ಯಾ?
Not.
Cap cut ಒಲೆ ಉಸ್ನೇಲಿ ಕ್ಯಾಪ್ ಕಟ್ ಮಾಡಿದ್ರು.
ಕ್ಯಾಪ್ಕಟ್.
ಹ್ಮ್.
ಕ್ಯಾಪ್ಕಟ್.
ಅವನ್ ತಾಲಿ ಇಲ್ಲ, ಅದಕ್ಕೆ ನೀ ಹಚ್ಚಿದ್ನಿ. ಫಸ್ಟ್ ಫಸ್ಟ್ ಅವಂಗ ಹಚ್ಚಿದ್ದಾನ.
ಹಾ, ಮೀನಾ.
ಹ್ಞೂ. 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 ಆಯ್ತು. ಹ್ಞೂ.
ಕ್ಯಾಪ್ಚಟ್. ಹೆಂಗ್ ಮಾಡ್ತಾನ್ರಿ ನಿಮ್ಮ ಇಮ್ರಾನ್ ಎಡಿಟ್ರ್?
ಚಾಪ್.
ಯಾವ ಆ್ಯಪ್ ಇದು?
ಕ್ಯಾಪ್ ಕಟ್.
ಕ್ಯಾಪ್ಚಟ್.
ಏ, ಅನ್ನ ಬರಲ್ಲ ಅನ್ಬೇಡ್ರಿ.
ಅಣ್ಣಲ್ಲಿ ಮಕ್ಕೊಂದನ್ರಿ.
ಯಾರು ಬರ್ತಾರೆ ಮರ್ರೆ?
ಯಾರ್ಯಾರು ಬಂದು ಕುಂದಿರ್ತಾರೋ ಮರ ನನ್ ಬಾಜು.
ನೋಡ್ರಿ ಫ್ರೆಂಡ್ಸ್, ಗಿಡ್ಡ ಹೇಳತ್ತಾನ.
ಎದ್ದೇಳು ಎದ್ದೇಳು ಎದ್ದೇಳು.
ಎದ್ದೇಳು, ನೀ ಫಸ್ಟ್ ಬಂದು ಕುಂತು.
ಮೊದಲು ನಾನು ಕೂತೀನಿ.
ಇಲ್ಲಿ ಕೂತೋರ್ ಎಲ್ಲಾರ್ದು ಚಾನಲ್ ಐತ್ರಿ. ನಮ್ದು ಇವಂದು ಎಲ್ಲಿ ಬಿಡ್ರಿ, ಇವಂದು ಐತ್ರಿ.
ನಂದಿಲ್ಲ.
ಸರಿ.
ಹ್ಮ್.
ಹಾಂ.
ಗಿಡ ಎಲ್ಲ ಹೊಂಟಿಲ್ಲ ಶೂಟಿಂಗ್ ಮಾಡಕ್ಕೆ? ಅಲ್ಲ ಗಿಡ ಯಾರಂತ ಮಾಡಿದ್ದೆ.
ನನಗ ಗಿಡ್ಡ ಅಂದಂಗ.
ಆಕಾಶ್ ದರ್ಶನ್ ಬೇವನು ಗಿಡ್ಡ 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 ವಿಡಿಯೋ ಮಾಡ್ತಾನ್ರಿ ಈಗ. ಎಲ್ಲಿ ವಿಡಿಯೋ ಮಾಡ್ತಾನಂದ್ರೆ ಪ್ಲೇಸ್ ತೋರಿಸ್ತೀನಿ ನೋಡ್ರಿ ನೋಡ್ರಿ. ಇದು ಎಲ್ಲಪ್ಪ ಅಂದ್ರೆ ಅಣ್ಣವ್ರ ಮನೆ ಕಡೆನೇ ರೀ. Night shoot video ಯಾವುದು ಪಾರ್ಟ್ ಟೂ ರೀ, ಇದು ಪಾರ್ಟ್ ಟೂ. ಅಣ್ಣ ಏನ ಅಲ್ಲಿ ಅದನ್ರಿ ನಿಂತಾನ. ಓ ನೋಡ್ರಿ ಫ್ಲವರ್ ಇವನ್ನೆಲ್ಲ ಹಾಕಿದ್ರಿ, ಸೀರೆ ಗೀರೆ ಕಟ್ಟಿದಿರಿ. ಓಹ್ ಇನ್ನ ಹೆಂಗೈತ್ರಿ. ಮಚ್ಚರ್ ಬತ್ತಿ ಗಿಚ್ಚರ್ ಬತ್ತಿ ಇಲ್ಲೇ ಮಕ್ಕೊಂಬಿಟ್ಟಿದ್ರಿ ಟೇಬಲ್ ಹಾಕಿ. ನಮ್ಮ ಗಿಡ ರೆಡಿ ಆಗ್ತಾ ನೋಡ್ರಿ. ಫೋರ ಗಿಡ್ಡ ಇಪ್ಪತ್ತು ರೂಪಾಯಿ ಕೊಟ್ಟನ್ರಿ. ಬರ್ರಿ ಹೋಗುಮ್ಮು. ಅಣ್ಣ ಗಾಡಿ ತೊಗೊಂಡು ಹೊಂಟಾನ್ರಿ ಅಲ್ಲಿಗೆ. ಎಲ್ಲ ಐತ್ ನೋಡ್ರಿ. ಅಣ್ಣ ಅಣ್ಣ ಹೋದರಿ ಸೀದಾ ಕುರ್ಕುರಿ ತರಕ್ಕೆ ಹೊಂಟೇನ್ರಿ. ಜಪ್ಪಕ್ ಜಿಪ್ಪಕ್ ಜಪ್ಪಕ್ ಜಿಪ್ಪಕ್. ಇವನಿಗೆಲ್ಲರ ಸಿಕ್ಕ್ರೆ ಕಮೆಂಟ್ ಮಾಡ್ರಿ. ನಾಲ್ಕು ಕುರ್ಕುರಿ ತೊಗೊಂಡು ಹೊಂಟೀವಿ ಸೀದಾ ಅಂದ್ರೆ ಮನೆಗೆ. ಅಬ್ಬ್ಯಾ ಕುರ್ಕುರಿ. ಹಲೋ ಗಾಯ್ಸ್, ನಮ್ಮ ಗಿಡ್ಡ ರೊಕ್ಕ ಕೊಟ್ಟಿದ್ದು ಕುರ್ಕುರಿ ತಂದು ಬಿಟ್ಟೇನ್ರಿಪ್ಪ. ಬರ್ರಿ ಹೋಗುಮು. ಅದು ನೀ ಕೊಟ್ಟಿದ್ ರೊಕ್ಕ.
ನಾ ಕೊಟ್ಟಿವಲ್ಲ.
ಆ್ಯಕ್ಚುಲಿ ಅದು ನಮ್ಮ ಇಮ್ರಾನ್ ಹತ್ತು ರೂಪಾಯಿ ಕೊಟ್ಟಿದ್ದಾರ್ರಿ, ನಮ್ಮ ಆಕೇಶ್ ಹತ್ತು ರೂಪಾಯಿ ಕೊಟ್ಟಿದ್ದಾರ್ರಿ.
ಆಕಾಶ್ ಅಲ್ಲ, ಆಕಾಶ್.
ಸರಿ is Akesh. ಓ ನಮ್ಮ ಗಿಡ್ಡ ದೊಡ್ಡ ಮನಸ್ಸು ಮಾಡಿ ನಮಗೊಂದು ಕುರ್ಕುರಿ ಕೊಡ್ತಾನ್ರಿ ತಿನ್ನಕ. ನೋಡ್ರಿ ನಮ್ಮ ಗಿಡ ಎರಡು ಕೊಡತ್ತ ನೋಡ್ರಿ ಎಟ್ಟು.
ಬಾಬಾ ಬಾಬಾ, ಮೊದ್ಲಿನ ಕುರ್ಕುರಿ ಬಂದ ಅಲ್ಲಿ.
ಮತ್ತೆ ಏನು ತಿಂದೀನಿ
ನನಗೆ ಬಾಳ ಇಷ್ಟ ನೀವು.
ನನಗೂ ಮರ್ಯ ನೋಡ್ರಿ. ಯಾವ್ದಪ್ಪ ಅಂದ್ರೆ ಇವು
ನೂಡಲ್ಸ್ ನೂಡಲ್ಸ್ ಹೋಗಿದ್ದರು ಇವು, ಹೋಗಿದ್ದರು ಇವು, ಮತ್ತೆ ವಾಪಸ್ ಬಂದವ್ರಿ.
ಮೊದಲಿನೂ ರೀ ಸ್ಮಾಯ್ಲಿ ನೂಡಲ್ಸ್. ಇವು ಹೋಗಿದ್ದು ರೀ ಬಿಜಾಪುರಿಗೆ, ವಾಪಸ್ ಮುದ್ದೆ ಒಳಗೆ ಬಂದವ್ರಿ. ನೋಡ್ರಿ ಹೆಂಗೆ ಹೊಡ್ಯಾಕತ್ತಾನ ನಮ್ಮ ಗಿಡ ನೋಡ್ರಿ, ಕರುಮ್ ಕರುಮ್ ಅಂತ ಹೆಂಗೆ ಹೊಡ್ಯಾಕತ್ತಾನ್ರಿ.
कैसे कैसे लोग रहते हैं यार यहाँ पर।
ಈಗ ಗಿಡ ಬತ್ ನೋಡು.
ನಮ್ಮ ಇಮ್ರಾನ್ಗೆ ಈಗ ಗೊತ್ತಾಯ್ತ್ರಿ ಅದು ಹಾಕೋದು ಫಿಲ್ಟರ್.
ಹೆಂಗ್ ಹೊಡ್ಯಾತನ್ರಿ ನಮ್ ಗಿಡ್ಡ, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ. ಬಾ ಬಾ. ಅಲ್ಲೋ ಗೈಸ್, ಕುರ್ಕುರಿ ಹೊಡ್ಯಾಕತ್ತೀವಿ.
ಇಲ್ಲ.
ಶರಣಣ್ಣ ಈಗ ಫ್ರೆಶ್ ಅಪ್ ಆಗಿ ಬಂದನ್ರಿ. ನಮ್ಮ ಬಸ್ಸುನು ರೀ, ಅವ್ನು ಫ್ರೆಶ್ ಅಪ್ ಆಗಿಲ್ರಿ, ಆದ್ರ ಮನೆಗೆ ಬಂದಲ್ರಿ.
ಓಕೆ ಓಕೆ, ಅಂದ್ರೆ ನೋಡೇ ಇಲ್ರಿ ನಾನು, ಫೋನ್ ಬಂದಿತ್ತು ಮಾತಾಡಕತ್ತಿದ್ನಲ್ರಿ. ಹಾಂ ಓಕೆ, ಆಯ್ತು ಆಯ್ತು.
ಅಣ್ಣ ಈಗ ಬಂದನ್ರಿ. ನಮ್ಮ ಗಿಡ್ಡ ಅರ್ಬಿ ತೆಗೆದು ಅರ್ಬಿ ಹಾಕೊಳ್ಳೋದು ಮಾಡಕತ್ತಾನ್ರಿ.
ಏ ಸರಿ, ಸಾಜಿದಾಗ
ಅಣ್ಣ ಎಲ್ಲ ಹೊರಗೆ ಅಣ್ಣ ಗಾಡಿ ತಗೊಂಡು
ಯಾರ ಗಾಡಿ?
ಅಜ್ಮಸಲಿ
ಅಣ್ಣನ
ಯಾರು ನಾ ಇದ್ ನಾನು.
ಬಾರ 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 ಹೋಗುನು.
ಎಲ್ಲಾರು ನಿಂತಾರ್ರಿ ರೆಡಿಯಾಗಿ.
ನಾನು ನಮ್ಮ ಇಮ್ರಾನ ಹೊಂಟೀವ್ರಿ ಸದ್ದ.
ಏ ಹಿಡಿಬ್ಯಾಡ್ಲಿ, ಬ್ಯಾಟ್ರಿ ಬೇಕು ನಿನ್ನ ಹೋಗ್ಯದ ಬ್ಯಾಟ್ರಿ.
ಹೋಗೋದ್ ಹಸ್ತ ನೋಡ್ರಿ. ಏನ್
ಎರಡು ಕೈ ಸಹ ಇದು ಮಾಡ್ಕೋ.
ದೆವ್ವ
ಇಲ್ಲಿ ಹೆಸ್ಗಡೆ ಇಲ್ಲಿ ಗಬ್ಬೆತ್ತಿ ಇಲ್ಲಿ.
ಈಗ ಹಿಂಗಾರ ಹಚ್ಕೋಗ, ಹಿಂಗೆ ಹಚ್ಕೋ. ಪೌಡ್ರ್ ಪೌಡ್ರ್
ಹಾಸ್ಲಿ ಅಣ್ಣ?
ಈ ಸೀನ್ ಮುಗಿಬೇಕ. ಈ ಪೌಡ್ರ್ ಒಂದು ಸರಿ ಹಚ್ಕೊಂಡಿ ಅಂದ್ರೆ ಹೇಳ್ತೀನಿ, ಇವತ್ತು ಭಾಳ ಇಲ್ಲ, ಡೈಲಾಗ್ ಹೊಡ್ಕೋತ ಕುಂದ್ರಬೇಡ.
ಈಗ ಇಲ್ಲಿ ಇಲ್ಲಿ ಹಚ್ಕೋ, ಇಲ್ಲಿ ಹಚ್ಕೋ.
ತಡಿಲೆ, ನಾ ಹಸ್ ತಡಿಲೆ. ಕಣ್ಣು ಮುಚ್ಚು, ಕಣ್ಣು ಮುಚ್ಕೋ,
ತಲ್ಯಾಗ ಹಾಕಿಬಿಡು ತಲ್ಯಾಗ.
ಹಂಗ ಹೋಗಿದ್ರು.
ಕಣ್ಣು ಮುಚ್ಕೋಲ್ಲ.
ತಲ್ಯಾಗು ಹಾಕಿ ಫುಲ್.
ಏ ಇದು ಮುಚ್ಕೋತಾನ, ಇದು ಹಾಕ್ತಾನ.
ಹೌದ ಹುಲಿಯ ಹೆಂಗೈತಿ ಗಿಡ್ಡ ಬಾಳೆ.
ಹೇಳೇ, ನೀ ಕಣ್ಣು ಮುಚ್ಕೋಲ್ಲ ಅಷ್ಟೇ.
ಇವಾಗ ಏನು ಚಿಂತೆ ಇಲ್ಲ ನೋಡ್ರಿ,
ತಲೆಯಾಗ ಹಾಕಂತ, ತಲೆಯಾಗ ಹಾಕಣ.
ನಿಮ್ಮ ಮುಚ್ಚೋಲೆ
ಬರ್ರೇ ಫೋನ್ ನೋಡೋದು.
ಗಪ್ಪ ಗಪ್ಪ ಕೂಲಾಗಿರ್ಬೇಕು ಇವತ್ತು.
ಇದು ಕೂದಲು ಹಾಕೋ ನೀನು ವಿಗ್ ಎಲ್ಲಿಟ್ಟಿ?
ಅದಂತಿನ ಇವ ಇವ ಯಾವ ಟೈಪ್ ನಡ್ಕೊಂಡಪ್ಪ ಗೊತ್ತದ.
ಹ್ಞೂ
ಮೇಲೆ
ನೋಡ್ರಿ, ನಮ್ಮ ಮುನ್ನ ನನ್ನ ಕೈಯಾಗ ಕ್ಯಾಮ್ರಾ ಕೊಟ್ಟು ದಗದ ಮಾಡಾಕತ್ತಾನ.
ಇಲ್ಲ, ನಾನು ನೋಡಿ ಬರ್ತೀನಿ ತಡಿತೀನಿ ಅಂತ ಬಂದೆ, ಇವ ಬಂದಿರ್ತಾನ. ಇಲ್ಲ ಕುಂತು
ಹ್ಮ್ ಇಲ್ಲ, ಅವ ಹೊಡಿದು ಬಾರ್ಸಕ್ ತಗೋಬೇಕಲ್ಲ.
ಅದೇ ಬಾರ್ಸು ಹ್ಞೂ ತಮ್ಮ ಈ ಬಾಗಿಲು ಇಡು.
ಹಾ.
ಹಿಡ್ಕೋರ ಹಿಡ್ಕೋರಲ್ಲ ಒಂದು ನಿಮಿಷ ಹಿಡ್ಕೋ.
ಹ್ಮ್ ಜಾಗ ನೋಡು.
ಏನು ನೋಡಿ ಹುಚ್ಚಿ ಬಾಗ್ಲ.
ಆ ಕಡೆ ಬ- ತಡಿ, ಮೊಬೈಲ್ ಆಗ ಕಡೆ.
ಹಿಂಗ ಹಿಂಗ್ ಬಡೀರಿ, ಹಿಂಗ್ ಜಗ್ ಬಿಡ್ತೀವಿ. ಹಿಂಗ್ ತೆಗಿ,
ನಾ
ಹೌದಾ ಮುನ್ನ ನೋಡ್ರಿ, ಎಂತಿಂತ
ಮೊಬೈಲ್ ಹಾಕಿ
ನೀ ತೆಗೀರಿ. ಆ ಕಡೆ ನಿಂತ್ರ ಬಸ್ಸ ತೆಗಿತಾನ
ಆಪ್ಷನ್ ಹೇಳಾಕತ್ತ ನಮಗ.
ಈಗ ಸಾಜಿದ
ಬರಕ್ಲೆ ಕಡೆ.
ಹೇ, ನಾನು ಜಗಕ್ಕೆ ಬರಲ್ಲ ಮತ್ತೆ ಕೆಡಿನಂದ್ರೆ ನಿಮಗೆ.
ಈಗ ಆಚೆ ಕಡೆ ಒಬ್ರು ಜಾಗಿಲ್ಲ, ನಾ ಬಂದ್ ಕೇಸ ಬಾಗ್ಲ ತೆಗ್ದಂಗ್ ಮಾಡ್ತೀನಿ.
ಹ್ಮ್ ಏ, ಇಲ್ಲಿ ನೋಡ್ತೀನಿ, ಎದ್ರೊಳಗೆ ಬರ್ಬೇಕಲ್ಲ.
ಆವಾಗ ಉದುರ್ಸಿಗ ಯಾವ ಯಾವ ಫೋನ್ ಚೋಡ್ತೀನಿ ಸರ್ರ.
ಹ್ಮ್
ಹೌದಾ ಮುನ್ನ ಏನು ಹೇಳ್ತಾನೋ ಹೇಳು, ಒಂದೆಲ್ಲ ಹೇಳಲೆ.
ಇಲ್ಲಿ ನೋಡು. ಹ್ಮ್ ಅಬ್ಬ ಮೂವತ್ತು ಹಿಂಗೆ.
ಇವನೇ ಯಾವನು ಯಪ್ಪು.
ಹ್ಞೂ
ಹಾ, ದರ್ವಾಜ ಫೋಕಸ್.
ಹಾಂ
ಸ್ಟಾರ್ಟ್.
ಅದಕ್ಕೆ ಬರೋಂತ
ಆ ಕಡೆ ಹಬ್ಬಕ್ಕೆ ಬರ್ರಿ, ಈ ಕಡೆ ಹಬ್ಬಕ್ಕೆ ಬರುತ್ತೆ.
ನೀ ಯಾಕೆ ಬಂದಿ ಇಲ್ಲಿ?
ಈ ಕಡೆ.
ಒಳಗೆ ಹೋಗ, ಒಳಗೆ.
ಹ್ಞೂ, ಇಲ್ಲ ಅಣ್ಣ, ಹಿಂಗೆ ಮ್ಯಾಗ ಆಸೆ ತಗೊಳ್ರಿ.
ಹ್ಞೂ, ಹೋಗ ಹಂಗಂದ್ರ.
ಇಲ್ಲಿ ಅಂದ್ರ ನಾ ಹೋಗ್ತೀನಿ ಏನು?
ಮ್ಯಾಲೆ ಜವಾರಿ ಮ್ಯಾಲೆ ಜೋತ್ ಬಿಡ್ಲೆ, ಏನು ಕಟ್ಟಕ್ ಹೋಗ್ಬೇಡ. ಇಲ್ಲ ಕಮ್ಮಿ ಗಾಡಿಲಿಂದ ಜೋತ್ ಬಿಡು ತಳಗತ್ತಂಗ. ಈ ಬಾಗಿಲು ಸ್ಟೇಟ್ ಬಿಡು. ಇಲ್ಲೇ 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 ಕ್ರಾಸ್ ಮೇಲೆ ತೋರ್ಸು. ಇಲ್ಲಿ ಇಲ್ಲಿಗೆ ಮುನ್ನೆ ಸ್ವಲ್ಪ ಈ ಕಡೆ ಈ ಕಡೆ ನಿನ್ ಕಡೆ ತಗೋ.
ಮುಂದ.
ಹಾ, ತಗೋ ಏನ ಏನ ತಗೋ.
ಹ್ಞೂ ಹ್ಞೂ ಹ್ಞೂ
ಹಾ, ತಗೋ ಏನ ನೋಡು. ಸರಿ ಸರಿ.
ಗೊತ್ತಾತಪ್ಪ. ಹಾಂ, ಓಕೆ.
ನಾನು ಫೋಕಸ್.
ಇಲ್ಲಿ ಇಲ್ಲಿ ಬಾ, ಫೋಕಸ್.
ಏ ಮುನ್ನೆ.
ಮತ್ತೆ ಇಡಾತ.
ರೆಡಿಯಾ? ಕೈ ಸೀದಾ. ಸ್ಟಾರ್ಟ್.
ಏ, ಏನು ಹೊಲದ ಕಡೆ ಪತ್ತೆನೇ ಇಲ್ಲ ಅಲ್ಲಿ.
ಇಷ್ಟ ಐತೆ ನಿಂದು?
ಹೊಲ್ ಕಡೆ ಬಂದೇ ಇಲ್ಲ, ಪತ್ತೆನೇ ಇಲ್ಲಲ್ಲ ಅದು.
ಪತ್ತೆನೇ ಇಲ್ಲ.
ಬಂದ್ ಮಾಡು ಬಸ್ಸು.
ನೋಡು, ನಾ ಆಗಲೆಲ್ಲ ಹಚ್ತೀನಿ ತಮ್ಮ.
ಏನು?
ಹಲೋ ಗಾಯ್ಸ್, ಇವತ್ತಿಗೆ ಈ ವ್ಲಾಗ್ ಇಷ್ಟ ರೀ ಅಪ್ಪ. ಹಂಗೆ ನನ್ನ ಐಡಿಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಪ್ಪ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಪ್ಪ. ಮತ್ತು ಮುಂದಿನ ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ ರೀ. ಬಾಯ್ ಬಾಯ್.